Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಟೈಲರಿಂಗ್ ತರಬೇತಿಯಲ್ಲಿ ಯಾವ ರೀತಿ ತರಗತಿಗಳು ನಡೀತಾ ಇವೆ ಅಂತ ಹೇಳುವಂತಹ vlog ಇದು. ಬನ್ನಿ ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಲೌಸಿಗೆ ಯಾವ ರೀತಿ ಹುಕ್ ಮಣಿನ ಹಾಕೋದು ಮತ್ತು ಯಾವ ರೀತಿ hemming ಮಾಡೋದು ಅನ್ನೋ ಒಂದು ವಿಡಿಯೋ ಇದಾಗಿದೆ. ಬನ್ನಿ ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ಮೇಡಮ್ ಬ್ಲೌಸಿಗೆ ಹುಕ್ ಮಣಿ ಹಾಕ್ತಾ ಇದ್ದಾರೆ ಇವಾಗ. ಯಾವ ರೀತಿ ಅಂತ ಹೇಳಿ ನಮಗೆ ಕೂಡ ಹೇಳಿಕೊಡ್ತಾ ಇದ್ದಾರೆ.
ಇಂಚ ಒಂದು ಗಂಟೆ ಗೊತ್ತಂಡ ಇಂಚ ಪತ್ತದು. Then ಇಂಚ ಟ್ವಿಸ್ಟ್ ಮಾಡ್ಕೊಡು ಲೈಟ್ ನನ್ನ. ಇಂಚ ಪಾಡ್ದು ಇಂಚೊಂಜಿ ಗಂಟು ಈ ಪಾಯಿಂಟ್ ಇಂಚ ಪಿದಾಡ್ದು ತೋಜುಡು. ಅಪ್ಪ ಒಂದು ಗ್ರಿಪ್ ಗ್ರಿಪ್ ಅಂಡು ಜಸ್ಟ್ ಗ್ರಿಪ್ ಪಾಡ್ದು ಇಂದು ತೋಜರ ಬಲ್ಲಿ ಇದಾಗಿ.
ಬುಕ್ಕದ ತೋಜರ.
ಒಂದು ಒಂಜಿ ಪಾಯಿಂಟ್, ಒಂಜಿ ಪಾಯಿಂಟ್ ಮಾತ್ರ, ಮೂಲೊಂಜಿ ಪಾಯಿಂಟ್ ಮಾತ್ರ. ಒಂದು ಇತ್ತೆ ಗಟ್ಟಿ ಅಂಡ ಅಂದ ಇತ್ತೆ ಮೆದುಪುಜಿ. ಬೊಕ್ಕ ಇಂಚ ಸುತ್ತು ನರ್ಪ ಇಂಚ ನಾಲ್ ನಾಲ್ ನೂಲು ಸುತ್ತು ಇಂಚ ನಾಲ್ ಸರ್ತಿ ಅಂಡ ಅಲ್ಪ ಮೂಲೆ ಇಂಚ ಬೋಡು ಲೈ ಇಂಚ ತೋಜರ ಬಲ್ಲಿ. ಒಂದು ಕುಂಟು ತೆಲುಪುಂಡತ ತೋಜು, blouse ಟಂಡ ತೋಜುಜಿ. ಒಂದು, ಎರಡು, ಮೂರು ಇಂಚ ಗಟ್ಟಿ ಪತ್ತದು. ಒಂದೊಂಜಿ ಪಾಯಿಂಟ್. ಮೂಲೆ ಬರೋಡು, ಮೂಲೆ ಬರೋ ಬರ್ಪುನ ಇಂಚ ಸರ್ತು ತರಕ್ಕೆ ಬರೋಡು ಕರೆಕ್ಟ್. ದಿಟ್ಟು ಮಲ್ಪುನ ಓರೆ ಆಪುನ blouse ಗಂಡ ಸ್ಟ್ರೇಟ್.
ತುಂಬ ಚೆನ್ನಾಗಿ ಹೇಳಿಕೊಡ್ತಾ ಇದ್ದಾರೆ ನೋಡಿ, ಯಾವುದಾದ್ಮೇಲೆ ಯಾವುದು ಅಂತ ಹೇಳಿ ಎಲ್ಲ ತುಂಬ ವಿವರವಾಗಿ ತಿಳಿಸಿಕೊಡ್ತಾ ಇದ್ದಾರೆ.
ಇಂಚ ಇಂಚ ತೋಜರ ಬಲ್ಲಿ ದೆಲ್ಲ ಇಂಚ. ಇದು ಪಾಯಿಂಟ್ ನೇಟ್ಲ ನೇಟ್ಲ ಪಾಯಿಂಟ್. ಇಂಚ
ನಾವು ಬ್ಲೌಸಲ್ಲಿ ಒಂದು ಹುಕ್ಮಣಿ ಇಟ್ಟು ಇನ್ನೊಂದು ಹುಕ್ಮಣಿನ ಇಡಲಿಕ್ಕೆ ಎಷ್ಟು ಸ್ಪೇಸ್ ಬೇಕು ಅನ್ನೋದನ್ನ ಈಗಾಗಲೇ ಮೇಡಮ್ ತೋರಿಸಿಕೊಟ್ರು, ಅದನ್ನು ಯಾವ ರೀತಿ ಅಳತೆ ಹಿಡಿಯೋದು ಅಂತ ಹೇಳಿ. ಸೊ ಅಂದರೆ ಕೆಲವೊಂದು ಸಲ ನಮಗೆ ಗೊತ್ತಿರೋದಿಲ್ಲ, ಅಂದರೆ ಒಂದು ಹತ್ತಿರ ಆಗ್ತದೆ, ಒಂದು ದೂರ ಆಗ್ತದೆ. ಸೊ ಅದು ಕರೆಕ್ಟ್ ಆಗಲಿಕ್ಕೆ ಯಾವ ರೀತಿ ಇಟ್ಕೊಳ್ಬೇಕು ಅಂತ ಈಗಾಗಲೇ ಮೇಡಮ್ ತೋರಿಸಿಕೊಟ್ರು ನಮಗೆ ಮೊದಲೇ. ನೋಡಿ, ಅಂದರೆ ಅದರಲ್ಲಿ ಗಂಟು ಹಾಕೋದು ಯಾವ ರೀತಿ, ಅಂದರೆ ಅದು ಬಿಚ್ಚಿ ಹೋಗದಾಗೆ ಯಾವ ರೀತಿ ಗಂಟು ಹಾಕಬೇಕು ಅನ್ನೋ ಒಂದು ಇದನ್ನು ತೋರಿಸಿಕೊಡ್ತಾ ಇದ್ದಾರೆ ಮೇಡಮು. Hemming ಯಾವ ರೀತಿ ಮಾಡೋದು ಅಂತ ಹೇಳಿ ಇವಾಗ ತೋರಿಸಿಕೊಡ್ತಾ ಇದ್ದಾರೆ. ನೋಡಿ, ಇದು ಬ್ಲೌಸಿಗೆ hemming ಮಾಡ್ತಾ ಇರುವಂಥದ್ದು ಅವರು.
ಈಗ ಉಂಟಲ್ಲ, ನಾವು ಇಲ್ಲಿ ಇದು ನಾಲ್ಕಲ್ವಾ, ಇನ್ನು ಎರಡರಲ್ಲಿ ಮತ್ತೆ ಎರಡು ನೂಲು.
ಹಾಂ, ಎರಡರಲ್ಲಿ. ಹಾಂ, ಈಗ ಇದು ಉಂಟಲ್ಲ, ಹೀಗೆ ಹಾಕೊಂಡು ಬನ್ನಿ.
ನೂಲು ರೆಡಿ.
ಹಾಂ, ಬ್ಲೌಸು. ಅದಕ್ಕೆ ಹೀಗೆ ಗ್ರಿಪ್ ಹಿಡಿಬೇಕು ಹೀಗೆ. ಇಲ್ಲಿ ಸಣ್ಣ ಪಾಯಿಂಟ್ ತೆಗಿಬೇಕು ಹೀಗೆ. ಒಂದು, ಎರಡು, ಇದಿಲ್ಲಿ ಕಾಣ್ಬಾರ್ದು, ಇಷ್ಟೇ ಕಾಣಬೇಕು ಪಾಯಿಂಟು. ಎರಡು, ಇದು ಮೂರು ಆಯ್ತಲ್ಲ.
ಸ್ವಲ್ಪ ಕ್ರಾಸ್ ಅಲ್ಲ?
ಹಾಂ, ಮೂರಾದಮೇಲೆ ಇದು ಇಲ್ಲಿಗೆ ಗಂಟು, ಹೀಗೆ ಇದರ ಸೂಜೆಲ್ಲ ಗಂಟು.
ಹೌದು.
ಇದು ಗಂಟು ಅಷ್ಟೇ.
ನೀವು ಪಕ್ಕ ಮಾಡ್ತೀರಿ.
ಮತ್ತಿದು ಒಂದು, ಎರಡು, ಇದು ಈಸಿ, ನೀಟ್ ಆಗಬೇಕು ಅಷ್ಟೇ, ಆಯಿತಾ?
ಇಲ್ಲಿಯೂ ಲೈನ್ ಒಂದೇ ಲೆಕ್ಕ ಬರ್ತದೆ.
ಹ್ಞೂ ಹ್ಞೂ ಇದು ಹೀಗೆ. ಮತ್ತು ಹೀಗೆಲ್ಲ ನೂಲು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಕೆಲಸ ಕೈಯಲ್ಲಿ ಸರಿ ಮಾಡ್ಕೋಬೇಕು, ಇಲ್ಲಾಂತಂದರೆ ಅದು ಮತ್ತೆ ಮತ್ತೆ ಗಂಟೆ ಆಗ್ತದೆ. ಇದು ಗಂಟು. ಈಗ ಎರಡು ಇಲ್ಲಿ ಎಂತಾರು ಮಾಡಿ ಎರಡು ನೂಲು ಬಿಚ್ಚಿದ್ರು ಈ ಗಂಟು ಉಳಿತದಲ್ಲ.
ಎರಡೆರಡು ನೂಲಿಗೆ ಒಂದೊಂದು ಗಂಟ.
ಓಕೆ, ನಾವು ಹುಕ್ಮಣಿ ಯಾವ ರೀತಿ ಹಾಕೋದು ಹಾಗೆ hemming ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ವಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಇನ್ನೂ ಕೂಡ ಬೇರೆ ಬೇರೆ ತರಗತಿಯಲ್ಲಿ ಏನೆಲ್ಲ ನಮಗೆ ಹೇಳಿಕೊಟ್ರು ಅವೆಲ್ಲವನ್ನು vlog ಮಾಡಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಆ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.